ಹೆಮ್ಮೆಯಿಂದ ಹೇಳ್ಕೊಬಂದ ಬೇಕಾದಂಥ ಹೆಸರು ಯಾರ್ದು ಅಂತಂದರೆ ಪ್ರದೀಪ್ ಈಶ್ವರ್ ಅವ್ರದ್ದು.
chickballapur ದ ರಿಯಲ್ ಲೈಫ್ ಹೀರೋ, ನನ್ನ ವಿದ್ಯಾರ್ಥಿ ಮತ್ತು ಜೊತೆಗೆ ಇವತ್ತು ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರಿಗೆ Thank you very much sir. Thank you. Thank you. Thank you. Thank you sir. Thank you. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗಭೂಷಣ್. ಮಂಡಿಕಲ್ ಮತ್ತು ಮಂಚನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಹದಿನಾರು ಸತತ ಬಡ್ಜೆಟ್ಗಳನ್ನು ಯಶಸ್ವಿಯಾಗಿ ಮಂಡಿಸಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹಾಗೂ ಡಿ ಕೆ she ಸಾಹೇಬರು ಹಾಗೂ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ನಮ್ಮ ಎಂ ಸಿ sudhaka ಸಾಹೇಬರು ಹಾಗೂ chickballapur ದ ರಿಯಲ್ ಲೈಫ್ ಹೀರೋ, ನನ್ನ ವಿದ್ಯಾರ್ಥಿ ಮತ್ತು ಜೊತೆಗೆ ಇವತ್ತು ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರಿಗೆ ನಾನು ನನ್ನ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಭಾಗದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಅವರಲ್ಲಿ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇನೆ. ಹಿರಿಯರ ಮಾರ್ಗದರ್ಶನ, ಎಲ್ಲರ ಒಂದು ಸಹಕಾರದೊಂದಿಗೆ ನಾನು ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸ್ತೀನಿ ಅಂತ ಹೇಳ್ತಾ ಅಂತಃಕರಣ ಶುದ್ಧಿಯಿಂದ ನಾನು ಇವತ್ತು ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥ ತಮಗೆಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಪಕ್ಷ ಸಂಘಟನೆಗೆ ಇದೊಂದು ಅವರೊಂದು ಪ್ರಯತ್ನ ಮಾಡ್ತಿದ್ದಾರೆ. ಆ ಪ್ರಯತ್ನ ಫಲಕಾರಿ ಆಗುತ್ತೆ ಅಂತ ನನ್ನ ಒಂದು ಭರವಸೆ ಇದೆ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡುವಂಥ ಶಕ್ತಿ ಅವರಲ್ಲಿದೆ. ಅವರು ಒಂದು ಏನು ಕೆಲಸ ಮಾಡ್ತಾ ಇರೋದಕ್ಕೆ ನಾವು ಸಂಪೂರ್ಣ ನಾವೆಲ್ಲರೂ ಬದ್ಧವಾಗಿದ್ದು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಲಿಕ್ಕೆ ನಾವು ಸಹಕಾರ ಕೊಡ್ತೇವೆ.
ಹಿರಿಯ ರಾಜಕೀಯ ಮುತ್ಸದಿಗಳು ಆದಂತಹ, ರಾಜಕೀಯ ಧುರೀಣರು ಆದಂತಹ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಇಚ್ಛಿಸ್ತೇವೆ. ದೇವರವರಿಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಮಂಡಿಕಲ್ ಮತ್ತು ಮಂಚನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೇಮಕಗೊಂಡಂತಹ ಶ್ರೀಯುತ ನಾಗಭೂಷಣ್ ಅವರವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛಿಸ್ತಾ ಇದ್ದೇನೆ. ಇಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಬಂದ ಬೇಕಾದಂಥ ಹೆಸರು ಯಾರ್ದು ಅಂತಂದರೆ ಪ್ರದೀಪ್ ಈಶ್ವರ್ ಅವ್ರದ್ದು. ಶೂನು ಶೂನ್ಯದಿಂದ ಶೂರನಾದ ಕಥೆ ಅಂತಂದ್ಬಿಟ್ಟು ನಾವು ಕೇಳ್ಪಟ್ಟಾಗ chickballapur ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇದಾಗಿ ನಮಗೆ ಗುರುತಿಗೆ ಬರೋದು ಪ್ರದೀಪ್ ಈಶ್ವರ್ ಅವರು. ಅವರು ಯಾರನ್ನ ಎಲ್ಲಿ ನೇಮಿಸಬೇಕು, ಯಾರನ್ನ ಎಲ್ಲಿ ಸ್ಥಾಪಿಸಬೇಕು ಅನ್ನೋ ಒಂದು ವಾಂಛೆಯಿಂದ ಯುವಕರ ಆಶಾಕಿರಣವಾಗಿ ಯುವಕರನ್ನ ದೃಷ್ಟಿಯಿಂದ ದೃಷ್ಟಿಯಲ್ಲಿಟ್ಕೊಂಡು ಪ್ರತಿಯೊಬ್ಬರ ಯುವಕರಲ್ಲೂ ಒಂದು ಚಿಲುಮೆಯನ್ನು ಸ್ಫುಟಿಸುತ್ತಾ ಸ್ಫೂರ್ತಿದಾಯಕವಾಗಿ chickballapur ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಶಾಸಕನಾಗಬಹುದು ಅಂತನ್ಬಿಟ್ಟು ಉದಾಹರಣೆಯಾಗಿ ನಿಂತಹ ಕರ್ನಾಟಕದ ಏಕೈಕ ವ್ಯಕ್ತಿ. ಅವ್ರ ಕಡೆಯಿಂದ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ನಾಯಕರು ಕಾಂಗ್ರೆಸ್ನ ನಿಟ್ಟಿನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರ ಒಂದು ಗುಂಪಿನಲ್ಲಿ ನಾವು ಚರ್ಚಿಸೋದಾದರೆ ಖಂಡಿತ ಅವ್ರ ಮುಖಾಂತರ ದೊಡ್ಡ ಮಟ್ಟದ ಒಂದು ವ್ಯಾಲಿಡ್ ಲೀಡರ್ಶಿಪ್ಪು ಉತ್ಪತ್ತಿ ಆಗತ್ತೆ ಅಂತನ್ಬಿಟ್ಟು ನಮ್ಮ ಒಂದು ಆಶಾವಾದ. ಅಂತಹ ನಾಯಕರು ಇಂತಹ ಸೊಸೈಟಿಗೆ ಅವಶ್ಯಕವಾಗಿದೆ. ನಾಗಭೂಷಣ್ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಪ್ರತ್ಯೇಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸಲು ಇಚ್ಛಿಸ್ತಾ ಇದ್ದೇನೆ. Thank you.
ಒಂದು ಶುಭಗಳಿಗೆ chickballapur ದ ಹೆಮ್ಮೆಯ ಜನಪ್ರಿಯ ಎಲ್ಲರ ಮನೆಮಗ, ನಮ್ಮೆಲ್ಲರ ಹೆಮ್ಮೆಯ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರಿಗೆ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಭಾರತೀಯ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ನ ರಾಜ್ಯದ ಅಧ್ಯಕ್ಷರಾದಂತಹ ಶ್ರೀ ನಂದರವ್ರನ್ನ ನೆನೆಸ್ಕೊಳ್ತಾ, ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು, ನಮಗೆಲ್ಲ ಮೊದಲಿಂದ ಗೈಡರ್, ಗಾಡ್ ಫಾದರ್ ಅಂತಲೇ ಹೇಳ್ಬೋದು. ನಾಗಭೂಷಣ್ ಸರ್ ಅವರಿಗೆ ಮಂಡಿಕಲ್ ಮತ್ತು ಮಂಚೇನಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ತುಂಬ ಹೃದಯದ ಸಂತೋಷ. ಸೊ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು. ಹಾಗೆ ಅವರ ಜವಾಬ್ದಾರಿ ಕೂಡ ಬಹಳ ಜಾಸ್ತಿ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಯುವಕರಲ್ಲಿ, ಹಿರಿಯರಲ್ಲಿ ಅವರು ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಬಲಗೊಳಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ಡಾಕ್ಟರ್ ದಿನೇಶ್ ಎಸ್ ಗೌಡ, ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಫೆಡರೇಷನ್ ಈ ಈ ಸಂಸ್ಥೆಯಲ್ಲಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ಹಾಗೂ ನಮ್ಮ ನೆಚ್ಚಿನ ಪ್ರೀತಿಯ ಸ್ನೇಹಿತರಾದ ನಾಗಭೂಷಣ್ ರವರು ಮಂಚೇನಹಳ್ಳಿ ಹಾಗೂ ಮಂಡಿಕಲ್ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕಗೊಂಡಿರೋದಕ್ಕೆ ಕಂಗ್ರ್ಯಾಚುಲೇಷನ್. ಮತ್ತು ನಮ್ಮ ಪ್ರೀತಿಯ ನೆಚ್ಚಿನ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು, ಆಪ್ತರಾದ ನಾಗಭೂಷಣ್ ರವರು, ಅವರು ಮಾಡಿರುವ ಕೆಲಸ ಕಾರ್ಯಗಳ ಕಾರ್ಯಗಳು ಹಾಗೂ ವೈಖರಿಗಳನ್ನು ಗುರುತಿಸಿ ಇವರಿಗೆ ಪದವಿಯನ್ನು ನೀಡಿರುವುದಕ್ಕೆ ನಮಗೆ ತುಂಬ ಸಂತೋಷವಾಗಿರುತ್ತದೆ. ಇದೇ ರೀತಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿ ಆಗಲಿ ಎಲ್ಲ ಕೆಲಸ ಕಾರ್ಯಗಳಿಗೂ ನಾವು ಸ್ಪಂದಿಸುತ್ತೇವೆ, ಇವರ ಜೊತೆಯಲ್ಲಿ ಸದಾ ಇರುತ್ತೇವೆ ಅಂತ ತಿಳಿಸಲು ನಾನು ಆಸೆ ಪಡುತ್ತೇನೆ.